ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಬೆಂಗಳೂರಿನ ಸರ್ಕಾರಿ RC ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜಿನ NSSನ ಶಿಬಿರಾಧಿಕಾರಿ ಡಾಕ್ಟರ್ ಶೋಭಾ ಸಿ ರವರ ನೇತೃತ್ವದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ಮಾಗಡಿ ತಾಲೂಕಿನ ಬ್ಯಾಲಕೆರೆ ಗ್ರಾಮದಲ್ಲಿ NSS ಶಿಬಿರವನ್ನು ನಡೆಸುತ್ತಿದ್ದು, ಹೊನ್ನಾದೇವಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ದೇವಾಲಯದ ಸುತ್ತಲಿನ ಆವರಣವನ್ನು ಸ್ವಚ್ಛಗೊಳಿಸಿದರು.
ನಮಸ್ತೆ.
ನಮಸ್ತೆ ಸರ್.
ಮಾಗಡಿ ತಾಲೂಕಿನ ಬ್ಯಾಲಕೆರೆ ಗ್ರಾಮದಲ್ಲಿ ನಿಮ್ಮ ಕಾಲೇಜ್ ವತಿಯಿಂದ NSS ಶಿಬಿರಾರ್ಥಿಯಾಗಿ ಬಂದಿದ್ದೀರಾ.
ಹೌದು ಸರ್.
ಈ ಶಿಬಿರದಲ್ಲಿ ಏನೆಲ್ಲ ಕೆಲಸಗಳನ್ನು ಮಾಡಿದ್ರ, ನಿಮ್ಮ ಅನುಭವ ಏನು?
ಸರ್, ನಾವು RC college ಬೆಂಗಳೂರಿಂದ ಬಂದಿದ್ದೀವಿ. ನಾವು ನಿನ್ನೆ ಮಧ್ಯಾಹ್ನ 11:30 ಹಾಗೆ ಇಲ್ಲಿ ನಾವು ಬ್ಯಾಲ್ಕೆರೆಯಲ್ಲಿ ಬಂದಿದ್ದೀವಿ. ನಮಗೆ ಇಲ್ಲಿ ಅವರು ಅದ್ಭುತವಾದ ಒಂದು ಸ್ಕೂಲ್ನ ವ್ಯವಸ್ಥೆನ ಮಾಡಿಕೊಟ್ಟಿದ್ದಾರೆ. ಇರೋಕ್ಕೆ ವ್ಯವಸ್ಥೆ ಆಗಿರ್ಬೋದು, ಬೆಡ್ಡನ್ನು ಮಾಡಿಕೊಟ್ಟಿದ್ದಾರೆ. ಹುಡುಗಿರಾಗಿ ಹುಡುಗರಾಗಿ ಸಪ್ರೇಟ್ ಸಪ್ರೇಟಾಗಿ ಎಲ್ಲ ಮಾಡಿ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡಿಸಿ ಒಳ್ಳೆ ಅದ್ಭುತವಾದ, ಎಸ್ಪೆಷಲಿ ನಮಗೆ ಶಿಬಿರ ಅಂದಿದ ತಕ್ಷಣ ಬೇಕಾಗಿರೋದು ವಾಶ್ರೂಮ್ಸು, ಅವೆಲ್ಲ ನಮಗೆ ಅದ್ಭುತವಾಗಿ ತುಂಬ ಅಚ್ಚುಕಟ್ಟಾಗಿದೆ. ಹಾಗೆ ಮತ್ತು ನಾವಿಲ್ಲ, ಅವರು ನಮಗೆ ಏನು ರಿಕ್ವೆಸ್ಟ್ ಮಾಡಿದೆ ಅಂದರೆ, ಅವರು 3, 4, 5 ಅವ್ರ ಊರಲ್ಲಿ ಒಂದು ಹೊನ್ನಮ್ಮ ದೇವಿಯ ಜಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಮಗೆ ಸ್ವಲ್ಪ ನೀವು ಸಹಾಯ ಮಾಡಿಕೊಡ್ಬೇಕಂತ ಕೇಳ್ಕೊಂಡಿದ್ದಾರೆ. ಅದಕ್ಕೆ ಸರ್, ನಾವು ಖಂಡಿತ ನಾವು ಬಂದಿರೋದೇ ನಾವು ಗ್ರಾಮ ಸೇವೆ ಮಾಡೋದಕ್ಕೆ. ಸ್ವಚ್ಛತೆ ನಮ್ಮ ಆದ್ಯತೆ NSSದು. ನಮ್ಮ NSS ನಮ್ಮ ಮೋಟೋ ಬಂದಿರೋ not me but you. ನಮ್ಮ ಯಾವುದೇ ಹಳ್ಳಿಗೆ ಹೋಗಲಿ, ನಾವು ಆ ಹಳ್ಳಿಯ ಸ್ವಚ್ಛತೆ ನಮ್ಮ ಆದ್ಯತೆ ಆಗಿರುತ್ತೆ ಅಂತ ಒಪ್ಕೊಂಡು ನಿನ್ನೆಯಿಂದ ನಮ್ಮ ಹೊನ್ನಮ್ಮ ದೇವಿಯ ದೇವಸ್ಥಾನ ಏನಿದೆ, ಇದು ನಮ್ಮ ಊರ ಅಂತ ಭಾವಿಸಿ ಇಲ್ಲಿರೋ ಎಲ್ಲ ಕೆಲಸ ಅವ್ರು ಯಾವುದೇ ಹೇಳಿ ಯಾವ್ದು ಇದು ಮಾಡಲ್ಲ ಅಂದ್ರೆ ನಮ್ಮ ಹುಡುಗಿಯರಾಗಲಿ ಹುಡುಗರಾಗಿರಲಿ ಎಲ್ಲ ಒಂದಾಗಿ ಒಂದಾಗಿ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ನಿನ್ನೆ ಎಲ್ಲ ನಮ್ಮ ಈ ದೇವಸ್ಥಾನ ಸುತ್ತಮುತ್ತ ಎಲ್ಲ ಪ್ಲಾಸ್ಟಿಕ್ ಇರ್ಬೋದು, ಹುಲ್ಲಿರ್ಬೋದು, ಆ ಸ್ವಲ್ಪ ಸಿಮೆಂಟ್ ಎಲ್ಲ ಬಿದ್ದಿತ್ತು, ಅವೆಲ್ಲ ಕ್ಲೀನ್ ಮಾಡಿಕೊಟ್ಟು ಅದಾದಮೇಲೆ ನಿನ್ನೆ ಮುಗಿಸ್ಕೊಟ್ಟು, ನಿನ್ನೆ ಊಟ ನಂತರ ನಿನ್ನೆ ಊಟ ಸಹ ಅದ್ಭುತವಾದ ಊಟ ಮಾಡಿಕೊಟ್ಟಿದ್ರು. ಸ್ವೀಟು, ಪೂರಿ ಅಂತೆ, ಮತ್ತು ಅನ್ನ ಸಾಂಬಾರು, ಮಜ್ಜಿಗೆ. ಇದಾದಮೇಲೆ ಮತ್ತು ಈವ್ನಿಂಗು ನಮ್ಮ NSS ಇಂದ ವತಿಯಿಂದ ನಾವು ಕಲ್ಚರಲ್ಸ್ ಪ್ರೋಗ್ರಾಮ್ ಸಹ ಅರೇಂಜ್ ಮಾಡಿದ್ವಿ. ಇಲ್ಲೇ ನಮ್ಮ ಶಿವನ ದೇವಸ್ಥಾನ ಹತ್ರ ಕಲ್ಚರಲ್ಸ್ ಪ್ರೋಗ್ರಾಮ್ ಅರೇಂಜ್ ಮಾಡಿದ್ವಿ. ಆ ಶಿವನ ದೇವಸ್ಥಾನ ಹತ್ರ ಈವ್ನಿಂಗ್ ಬಂದು 8:30 ಹಂಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿ 9:30ಗೆ ಮುಗೀತು. ಅದರಲ್ಲಿ ನಮ್ಮ ಶಿಬಿರಾರ್ಥಿಗಳು ಡ್ಯಾನ್ಸು, ನೃತ್ಯ ಮತ್ತು ಸಿಂಗಿಂಗು, ಅವರ ಕಲಾ ಕೌಶಲ್ಯಗಳನ್ನೆಲ್ಲ ಪ್ರದರ್ಶನ ಮಾಡಿದ್ದಾರೆ. ಹಾಗೂ ಬೆಳಗ್ಗೆ ನಾವು ನಮ್ಮ NSS ನಿಯಮಗಳೆಲ್ಲ ಮುಗಿಸಿಕೊಂಡು ಬೆಳಗ್ಗೆ ಒಂದು 8:30 ಹಾಗೆ ಇಲ್ಲಿಗೆ ಬಂದ್ವಿ. ಮತ್ತು 8:30ರಿಂದ 9:30ಗೆ ಮತ್ತೆ ನಮಗೇನಿದೆ ವರ್ಕು, ಆ ಹುಲ್ಲ ಕ್ಲೀನಿಂಗ್ ಆಗಿರ್ಬೋದು, ನಾಳೆ ಜಾತ್ರೆಗೆ ಯಾವ ರೀತಿ ಅವರು ಕೇಳಿದಾರೋ ಆ ರೀತಿ ಎಲ್ಲ ಮಾಡ್ಕೊಡ್ತಾ ಇದ್ವಿ. ಹಾಗೆ ಅವರು 9:30ಗೆ ನಮಗೆ ಇವಾಗ ಅದ್ಭುತವಾದ ಟಿಫನ್ ಸಹ ಕೊಟ್ಟಿದ್ದಾರೆ ಸರ್. ಇಷ್ಟವರೆಗೂ ಇಷ್ಟ ಆಗಿದೆ ಸರ್. Thank you.
Dinesh ಅವರು ನಮಸ್ತೆ.
ನಮಸ್ತೆ ಸರ್.
ನಾವು ಕೂಡ ನಿಮ್ಮ ಕಾಲೇಜ್ ವತಿಯಿಂದ ಇಲ್ಲಿ NSS ಶಿಬಿರಾರ್ಥಿಯಾಗಿ ಬಂದಿದ್ದೀರಾ. ಈ ದೇವಾಲಯದಲ್ಲಿ ಪೂಜಾ ಕಾರ್ಯಕ್ರಮ ಇರೋದ್ರಿಂದ, ಜಾತ್ರೆ ಇರೋದ್ರಿಂದ ಈ ಸುತ್ತಮುತ್ತ ಎಲ್ಲನೂ ಕೂಡ ಸ್ವಚ್ಛತೆ ಬಗ್ಗೆ ನೀವು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀರಾ.
ಹೌದು ಸರ್, ಫಸ್ಟ್ ನಾವು ಗೌರ್ಮೆಂಟ್ ರಾಮನಾರಾಯಣ್ ಚಲರಾಮ್ ಕಾಲೇಜಿಂದ ಬಂದಿದ್ದೀವಿ.
ಮಾತಾಡಿ ಮೇಡಮ್ ಅದರ ಬಗ್ಗೆ.
ನಮಗೆಲ್ಲ ಬಹಳ ಸಂತೋಷ ಇದೆ. Because ನಾವು ಅಲ್ಲಿ ಯಾವತ್ತೂ ಬೆಂಗಳೂರಿಂದ ಬಂದಿರೋರಾಗಿದ್ರೆ ನಮ್ಗೆ ಈ ಥರ ಹಳ್ಳಿ ವಾತಾವರಣ ಯಾವತ್ತೂ ಎಲ್ಲೂ ನಮ್ಗೆ ಸಿಗೋದಿಲ್ಲ. ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಕ್ಕಿದೆ ಎಲ್ರಿಗೂ. ಯಾವುದೇ ಥರ ನಮಗೆ ಪ್ರಾಬ್ಲಮ್ಸ್ ಇಲ್ಲದ್ರೆ ಎಲ್ಲ ಥರ ಎಲ್ಲ ಫೆಸಿಲಿಟೀಸ್ ಮಾಡಿಕೊಟ್ಟಿದ್ದಾರೆ. ನಮಗೊಂದು ಸರ್ಕಾರಿ ಶಾಲೆನ ಅಲಾಟ್ ಮಾಡಿದ್ದಾರೆ, ಒಂದು ಹಾಸ್ಟೆಲ್ ಥರ. ಅಲ್ಲಿ ನಾವು ಹೋಗಿದ ತಕ್ಷಣನೇ ನಮ್ದು ಏನೇನಿದೆ, ನಮ್ಮದು ಕಾಲೇಜ್ ಪ್ರಿಮಿಸಸ್ಗಳಾಗಿರ್ಬೋದು ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಅದಾದಮೇಲೆ ಟಾಯ್ಲೆಟ್ಸ್ ಕ್ಲೀನ್ ಮಾಡಿದ್ದೀವಿ. ನಾವಿರೋಂಥ ರೂಮ್ಸ್ಗಳೆಲ್ಲ ನೀಟಾಗಿ ತೊಳೆದಿದ್ದೀವಿ. ಮತ್ತು ಧೂಳು ಡಸ್ಟ್ಗಳೇನಿದೆ ಅದೆಲ್ಲ ನೀಟಾಗಿ ಸ್ವಚ್ಛತೆ ಮಾಡಿದ್ದೀವಿ. ಆಮೇಲೆ ನಾವು ಈವ್ನಿಂಗು ಪ್ರಚಾರಕ್ಕೂ ಹೋಗ್ತಾ ಇದ್ದೀವಿ ಅನೌನ್ಸ್ಮೆಂಟ್ಗೋಸ್ಕರ. ಊರು ಅಲ್ಲಿ ಪ್ರತಿಯೊಂದು ಏರಿಯಾಗೂ ಹೋಗ್ಬಿಟ್ಟು ಡಂಗೂರ ಸಾರ್ಕೊಂಡು ಬನ್ನಿ, ಕಲ್ಚರಲ್ಸ್ ಇದೆ ಅಂತ ಹೇಳ್ತಾ ಇದ್ದೀವಿ. ಎಲ್ಲ ತರಹದ ನಾವು ಕಲ್ಚರಲ್ಸ್, ಡ್ಯಾನ್ಸ್ ಆಗಿರ್ಬೋದು, ಸಿಂಗಿಂಗ್ ಆಗಿರ್ಬೋದು, ಸ್ಕಿಟ್ಸ್ ಆಗಿರ್ಬೋದು, ಅಥವಾ ನಮಗೆ ನಾವೇನೆ ಸುತ್ತಮುತ್ತ ಏನೇನು ಒಂದು ಹೂವುಗಳು ಸಿಗುತ್ತೋ ಅದನ್ನೆಲ್ಲ ತೊಗೊಂಬಂದ್ಬಿಟ್ಟು ನಾವೇ ಅಲಂಕಾರಗಳನ್ನ ಮಾಡ್ತಾ ಇದ್ದೀವಿ. ಸ್ಟೇಜ್ ಅಲಂಕಾರಗಳು ಯಾವುದೇ ಥರ ಪ್ಲಾಸ್ಟಿಕ್ ಇಲ್ಲದೆ ಇರೋದನ್ನ ಇಟ್ಕೊಂಡು ಏನೇನು ಶೃಂಗಾರಕ್ಕೆ ಏನೇನೆಲ್ಲ ಬೇಕು ಅದನ್ನ ಇಟ್ಕೊಂಡು ನಾವು ಇದನ್ನೆಲ್ಲ ಅಲಂಕಾರ ಮಾಡ್ತಿದ್ವಿ ಸರ್. ಮತ್ತು ಈ ದೇವಸ್ಥಾನಕ್ಕೆ ಬಂದು ಬಹಳ ಖುಷಿ ಆಯಿತು. ಯಾಕಂತಂದರೆ ಯಾವತ್ತೂ ಈ ಥರ ಒಂದು ಸೇವೆ ನಮ್ಗೆ ಎಲ್ಲೂ ಸಿಕ್ಕಿರೋದಿಲ್ಲ ಬಹುಶಃ. Because ನಾವು ಎಲ್ಲ ಬೆಂಗಳೂರಲ್ಲಿ ಇರ್ತೀವಿ, ನಮ್ಮದೇ ಆದಂಥ ಒಂದು ಓನ್ ಜಾನರಲ್ಲಿ ಬೆಳೆದಿರ್ತೀವಿ ನಾವು. ಯಾವಾಗ ಇಲ್ಲಿ ಬರ್ತೀವಿ, ಇಲ್ಲಿ ಹಳ್ಳಿ ವಾತಾವರಣ ಎಲ್ಲ ನೋಡ್ತೀವಿ, ಏನೋ ಒಂಥರ ಸ್ಯಾಟಿಸ್ಫೈಡ್ ಆಗಿರುತ್ತೆ ಅಂತ ನನ್ನ ಅನಿಸಿಕೆ ಸರ್.
ಗ್ರಾಮೀಣ ಮಹಿಳೆಯರನ್ನ ನೀವೇನಾದ್ರು ಭೇಟಿ ಮಾಡಿದ್ರ?
ಸರ್
ಮಹಿಳೆಯರನ್ನ ಭೇಟಿ ಮಾಡಿದ್ರ? ಗ್ರಾಮೀಣ
ಹಾಂ ಸರ್, ಹೌದು, ಭೇಟಿ ಮಾಡಿದ್ದೀವಿ.
ಮಾಡಿದ್ರ?
ಹೌದು ಸರ್, ಅವ್ರು ನಮಗೆ ತುಂಬ ಫೆಸಿಲಿಟೀಸ್ ಮಾಡಿಕೊಟ್ರು ಸರ್.
ಯಾವ ರೀತಿ?
ನಮ್ಗೆ ಈ ಬಿಸಿಲಲ್ಲಿ ನೀವು ನೋಡ್ತಿದ್ರೆ ಎಷ್ಟು ಸೆಕೆ ಇದೆ ಇಲ್ಲಿ ಅಂತ ಅಂದ್ಬಿಟ್ಟು, ಅಷ್ಟಿದ್ರೂ ಸಹ ಅವರು ಯಾವುದೇ ಥರ ನಮ್ಗೆ ಹೆಸಿಟೇಟ್ ಮಾಡ್ಕೊಂಡಿಲ್ಲ, ಎಲ್ಲ ಥರ ಫೆಸಿಲಿಟೀಸ್ ಮಾಡಿಕೊಟ್ಟಿದ್ರು. ನಮ್ಗೆ ವಾಶ್ರೂಮ್ಸ್ ಅಂದರೆ ವಾಶ್ರೂಮ್ಸ್ ಆಗಿರ್ಬೋದು, ಎಮರ್ಜೆನ್ಸಿಯಾಗಿ ನೀರು ಬೇಕು ಅಂದರೆ ನೀರು, ಜ್ಯೂಸ್ ಬೇಕಾ ಜ್ಯೂಸು, ಏನು ನಾವು ಏನು ಕೇಳ್ತೀವೋ ಅದು ನಮ್ಗೆ ರೆಡಿ ಮಾಡಿಕೊಟ್ಟಿದ್ದಾರೆ. ಟೈಮಿಗೆ ಕರೆಕ್ಟಾಗಿ ಊಟ ರೆಡಿ ಇರುತ್ತೆ, ಯಾವುದೇ ಥರ ಹೆಸಿಟೇಷನ್ ನಮಗಿಲ್ಲ ಸರ್.
ಶೋಭಾ ಮೇಡಮ್, ನಮಸ್ತೆ.
ನಮಸ್ತೆ ಸರ್.
ನೀವು ಬೆಂಗಳೂರಿಂದ RC ಕಾಲೇಜಿಂದ ಈ ಮಾಗಡಿ ತಾಲೂಕಿನ ಬ್ಯಾಲಕೆರೆ ಗ್ರಾಮದಲ್ಲಿ NS ಶಿಬಿರವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ.
ಹೌದು ಸರ್.
ಆಯ್ಕೆ ಮಾಡಿಕೊಂಡು ಇಲ್ಲಿ ಮಕ್ಕಳನ್ನೆಲ್ಲ ಕರ್ಕೊಂಡ್ಬಂದು NS ಶಿಬಿರವನ್ನು ಮಾಡ್ತಾ ಇದ್ದಾರೆ. ಶಿಬಿರದ ಬಗ್ಗೆ ಹೇಳಿ ಮೇಡಮ್.
ಸರ್, ನಾವು ವರ್ಷಕ್ಕೊಂದ್ಸರಿ ವಿಶೇಷ ಶಿಬಿರ ಅಂತ ಅಂದ್ಬಿಟ್ಟು ವಾರ್ಷಿಕ ವಿಶೇಷ ಶಿಬಿರ ಅಂತ ಮಾಡ್ತೀವಿ. ಸೊ ಈ ಸಾರಿ ಈ ಹಳ್ಳಿನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಪ್ರತಿ ವರ್ಷನೂ ಒಂದೊಂದು ಹಳ್ಳಿಗೆ ಹೋಗಿ ಅಲ್ಲಿ ಹಳ್ಳಿನ ಜನಗಳಿಗೆ ಒಂದು ಕ್ಲೀನ್ಲಿನೆಸ್ ಇರ್ಬೋದು ಅಥವಾ ಒಂದು ಹೆಲ್ತ್ ಇಶ್ಯೂಸ್ ಇರ್ಬೋದು, ಇನ್ನೊಂದ್ರ ಬಗ್ಗೆ ಅವೇರ್ನೆಸ್ ಕೊಡ್ತೀವಿ. ಸೊ ಅದೇ ಥರನೇ ಈ ಸಾರಿನೂ ಈ ವರ್ಷನೂ ನಾವು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮತ್ತು ಸ್ವಚ್ಛತೆ, ನಮ್ಮ ಒಂದು ಸ್ಲೋಗನ್ ಆಫ್ the ಈ ಒಂದು NSS ಕ್ಯಾಂಪೇ ಬಂದು ನಮಗೆ ಸ್ವಚ್ಛತೆ ಮತ್ತು ಸಾಮಾಜಿಕ ಅರಿವು ಅಂತ. ಈ ಸಮಾಜದಲ್ಲಿ ನಾವು ಬದುಕಬೇಕಂದ್ರೆ ಒಳ್ಳೆಯ ವಾತಾವರಣ ಎಲ್ಲ ಹೇಗೆ ನಾವು ನಿರ್ಮಾಣ ಮಾಡ್ಕೋಬೇಕು, ಆಮೇಲೆ ಯಾವ ಥರ ಹಳ್ಳಿ ಜನ ನೆಮ್ಮದಿಯಾಗಿ ವಾಸ ಮಾಡಬೇಕು, ಆಮೇಲೆ ಯಾವ ಥರ ಆರೋಗ್ಯದಿಂದ ಇರಬೇಕು ಅನ್ನೋ ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ಸ್ ಮೇಲೆ ಈ ಒಂದು ಹಳ್ಳಿಗೆ ಬಂದಿದ್ದೀವಿ. ಸೊ ಈ ಹಳ್ಳಿನಲ್ಲಿ ನಮಗೆ ಶ್ರೀ ಶಿವಕುಮಾರ ಪ್ರೌಢ ಹೈಯರ್ ಹೈಸ್ಕೂಲಲ್ಲಿ, ರೂರಲ್ ಹೈಯರ್ ಹೈಸ್ಕೂಲ್ ಪ್ರೌಢಶಾಲೆಯಲ್ಲಿ ನಾವು ಒಂದು ವಾಸವಾಗಿದ್ದೀವಿ.
ಪ್ರೌಢಶಾಲೆ.
ಅಲ್ಲಿನೂ ನೆನ್ನೆ ಎಲ್ಲ ಸ್ಕೂಲ್ ಫುಲ್ ಎಲ್ಲ ಸ್ಕೂಲ್ನೆಲ್ಲ ಎಲ್ಲ ನಮ್ಮ ಮಕ್ಕಳೆಲ್ಲ ಕ್ಲೀನ್ ಮಾಡಿ ಎಲ್ಲ ನೀಟ್ ಮಾಡಿದ್ದಾರೆ. ಅದೇ ಥರನೇ ಈಗ ಇಲ್ಲಿ ನಾವು ಇಲ್ಲಿ ಬಂದಮೇಲೆ ಗೊತ್ತಾಯಿತು, ಇಲ್ಲಿ ಹಳ್ಳಿನಲ್ಲಿ ಒಂದು ದೇವಸ್ಥಾನದ ಒಂದು ಪ್ರತಿಷ್ಠಾಪನೆ ಇದೆ ಅಂತ ಹೇಳಿ ಗೊತ್ತಾಯಿತು. ಸೊ ಹಾಗಾಗಿ ಅದು ಒಂದು ಪುಣ್ಯ ಕಾರ್ಯ ಆಗುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಮಕ್ಕಳು ಈಗ ಈ ಸುತ್ತಮುತ್ತ ಹಳ್ಳಿಯ ಒಂದು ಸ್ವಚ್ಛತೆ ಮತ್ತು ಈ ದೇವಸ್ಥಾನ ಸುತ್ತಮುತ್ತ ಇರುವಂಥ ಒಂದು ವಾತಾವರಣನ ಸ್ವಚ್ಛತೆಯನ್ನು ಮಾಡೋಕ್ಕೆ ಅಂತ ಬಂದಿದ್ದಾರೆ. ಸೊ ಈ ಒಂದು 2 ದಿವಸ, ಇವತ್ತು ನಾಳೆ ಎಲ್ಲ ಈ ಒಂದು ದೇವಸ್ಥಾನ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಮತ್ತೆ ನಾವು ಭಾನುವಾರ, ಸೋಮವಾರ, ಮಂಗಳವಾರ ಏನಿರ್ತೀವಿ ಪ್ರತಿ ಮನೆಗೂ ಹೋಗ್ಬಿಟ್ಟು ಅವ್ರಿಗೆ ಒಂದು ಸ್ವಲ್ಪ ಒಂದು ಆರೋಗ್ಯದ ವಿಚಾರದಲ್ಲಿರ್ಬೋದು ಅಥವಾ ಒಂದು ಕ್ಲೀನ್ಲಿನೆಸ್ ಇರ್ಬೋದು, ಅದನ್ನೆಲ್ಲ ಮನೆ ಮನೆಗೂ ಹೋಗಿ ಇದು ಮಾಡ್ತೀವಿ. ಅದ್ರ ಜೊತೆಗೆ ಇವರು ನಾವು ಮನೆಗಳ ಹತ್ರ ಸುತ್ತಮುತ್ತಲು ಏನೇ ಒಂದು ಇದಿದ್ರು ಅದನ್ನು ನಮ್ಮ ಮಕ್ಕಳೆಲ್ಲ ಸ್ವಚ್ಛತೆ ಮಾಡಿ ಊರಿಗೆ ನಾವು ಏನೋ ಒಂದು ನಮ್ಮ ಕೈಲಾದಷ್ಟು ನಮ್ಮ ಕಾಲೇಜಿನ ವತಿಯಿಂದ ಕೈಲಾದಷ್ಟು ಕಾಂಟ್ರಿಬ್ಯೂಷನ್ ಮಾಡ್ತೀವಿ ಸರ್.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.